ಕುಷ್ಟಗಿ ಪಟ್ಟಣದಲ್ಲಿ ಗುರುವಾರ ಸೀಮೆ ಎತ್ತೊಂದು ವಿಶೇಷ ಅಲಂಕಾರ ಹೊಂದಿ ಸ್ವಾತಂತ್ರ್ಯ ದಿನಾಚರಣೆಯ ಸಂಭ್ರಮಕ್ಕೆ ಸಾಕ್ಷಿಯಾಯಿತು. ತನ್ನ ಮೈಮೇಲೆ ನಮ್ಮ ರಾಷ್ಟ್ರದ ತಿರಂಗ ಧ್ವಜದ ಚಿತ್ತಾರ ಹಾಗೂ ಅಶೋಕ ಚಕ್ರ ಹೊಂದಿದೆ. ಎರಡೂ ಬದಿಯ ಕೋಡುಗಳಿಗೆ ರಾಷ್ಟ್ರಧ್ವಜ ಹಾಗೂ ಇತರೆ ಅಲಂಕಾರಿಕ ಸಾಮಗ್ರಿ ಹೊಂದಿದೆ. ಕುಷ್ಟಗಿ ಪಟ್ಟಣದ ಯುವ ರೈತ ಮುತ್ತಪ್ಪ ಜಗ್ಲಿ ಎಂಬುವರಿಗೆ ಸೇರಿದ ಸೀಮೆ ಎತ್ತು ಪಟ್ಟಣದ ಪ್ರಮುಖ ರಸ್ತೆ ಹಾಗೂ ವೃತ್ತಗಳಲ್ಲಿ ಸಂಚರಿಸಿ ಊರಿನ ಜನತೆಯನ್ನು ಗಮನ ಸೆಳೆಯಿತು. ಸ್ವಾತಂತ್ರ್ಯ ದಿನಾಚರಣೆ ಸಂಭ್ರಮವನ್ನು ಬಿಂಬಿಸುವ ಈ ಅಲಂಕಾರಿಕ ಸೀಮೆ ಎತ್ತಿನ ಮಾಲೀಕ ಹಾಗೂ ಯುವ ರೈತನಾದ ಮುತ್ತಪ್ಪ ಜಗ್ಲಿ ಅವರು ಹೇಳುವಂತೆ, ಸ್ವಾತಂತ್ರ್ಯ ದಿನಾಚರಣೆ ಅರ್ಥಪೂರ್ಣವಾಗಿ ಕೂಡಿರಬೇಕು, ಪ್ರತಿಯೊಬ್ಬರು ಈ ಸಂಭ್ರಮದಲ್ಲಿ ಭಾಗವಹಿಸಬೇಕು ಎನ್ನುವ ಸಂದೇಶ ಸಾರುವ ಉದ್ದೇಶದಿಂದ ನನ್ನ ಸಂಗಾತಿಯೊಂದಿಗೆ ಭಾಗವಹಿಸಿದ್ದೇನೆ ಎಂದರು.
ಬಿಡ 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 ಅಕ್ಕ ಬಿಡ.